ಓಂ ಶುದ್ಧ ಸ್ಫಟಿಕ ಸಂಕಾಶಂ ಶುದ್ಧ ವಿದ್ಯಾ ಪ್ರದಾಯಕಂ ಶುದ್ಧಂ ಪೂರ್ಣ ಚಿದಾನಂದಂ ಸದಾ ಶಿವಾಹಂ ಭಜೆ. ನಮಸ್ಕಾರ, BKP news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನುಆರಾದ್ಯಗುರೂಜಿ ಕಡೆಯಿಂದ ಬುಧವಾರದ ಶುಭೋದಯಗಳು. ಅದ್ರ ಜೊತೆ ಎಲ್ಲ ವೀಕ್ಷಕರಿಗೂ ಮಹಾ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತಿಗೆ ನಮ್ಮ ನಿತ್ಯ ಭವಿಷ್ಯ ಕಾರ್ಯಕ್ರಮ ಪ್ರಾರಂಭ ಆಗಿ 100 ಸಂಚಿಕೆಯನ್ನ ಪೂರ್ಣಗೊಳಿಸಿದೆ. ಈ ವಿಶೇಷ ದಿವಸದಲ್ಲಿ ಇಲ್ಲೇ ಹತ್ತಿರದಲ್ಲಿರ್ತಕ್ಕಂಥ ಶಿವನ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟು ಪೂಜೆಯನ್ನು ಮಾಡಿ ಆ ದೇವಸ್ಥಾನದ ವಿಶೇಷತೆಯನ್ನ ತಿಳಿಯೋಣ ಬನ್ನಿ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಮಳೆ ಓಂಕಾರೇಶ್ವರ ಪ್ರಚೋದಯಾತ್. ಮತ್ತು ಶಿವರಾತ್ರಿ ಪ್ರಯುಕ್ತವಾಗಿ ನಾನು ನಿಮ್ಮನ್ನ ತುಂಬಾ ಪುರಾತನದಂತಹ ಒಂದು ಶಿವನ ದೇವಸ್ಥಾನಕ್ಕೆ ಕರ್ಕೊಂಡ್ಬಂದಿದ್ದೀನಿ. ಇದೆಲ್ಲಿದೆಯಪ್ಪ ಅಂತಂದ್ರೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ರಾಮಲಿಂಗಾಪುರದಲ್ಲಿರ್ತಕ್ಕಂಥ ಮಳೆ ಓಂಕಾರೇಶ್ವರ ಸ್ವಾಮಿ ಸನ್ನಿಧಿ. ಇದು ತುಂಬಾ ಪುರಾತನವಾದದ್ದು. ಈ ಸ್ವಾಮಿಗೆ ಪ್ರಯಾಗರಾಜದಿಂದ ತಂದಿರತಕ್ಕಂಥ ಸಂಗಮ ಕ್ಷೇತ್ರದ ತೀರ್ಥದಿಂದ ಅಭಿಷೇಕವನ್ನು ಮಾಡಿ ಆನಂತರ ದೇವಸ್ಥಾನದ ಇತಿಹಾಸವನ್ನ ತಿಳಿಯೋಣ ಬನ್ನಿ. ಓಂ ಸದ್ಯೋಜಾತಂ ಪ್ರಪದ್ಯಾಮಿ ಸದ್ಯೋಜಾತಾಯ ವೈ ನಮೋ ನಮಃ. ಭವೇ ಭವೇನಾದಿ ಭವಸ್ವಂ ಭವದ್ವಾಯ ನಮಃ. ಓಂ ಶ್ರೀ ಮಳೆ ಓಂಕಾರೇಶ್ವರ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಸಂಗಮ ತೀರ್ಥೇನ ದಿವ್ಯಸ್ನಾನಂ ಸಮರ್ಪಯಾಮಿ. ಮಳೆ ಓಂಕಾರೇಶ್ವರ ಸ್ವಾಮಿಯ ದೇವರಲ್ಲಿ ತುಂಬಾ ವಿಶೇಷ ಇದೆ. ನೋಡಿ, ಇಲ್ಲಿ ಕಾಣ್ತಾ ಇರತಕ್ಕಂಥದ್ದು ಪೂರ್ಣಚಂದ್ರ. ಪೂರ್ಣಚಂದ್ರ ಶಿಲೆಯಲ್ಲೇ ತಾನಾಗಿ ಬೆಳ್ಳಿ ರೇಖೆಯಲ್ಲಿ ಉದ್ಭವಿಸಿದಂತಹ ಒಂದು ರೀತಿಯಾಗಿದೆ. ಮತ್ತೆ ಆದ್ಮೇಲೆ ವಿಶೇಷವಾಗಿ ಮುಖದ ಲಕ್ಷಣವನ್ನು ಸಹ ಬೆಳ್ಳಿ ರೇಖೆಯಲ್ಲಿ ತಾನಾಗೆ ಒಡಮೂಡಿರ್ತಕ್ಕಂತಹ ಒಂದು ವಿಶೇಷ. ಈ ಮಳೆ ಓಂಕಾರೇಶ್ವರ ದೇವಸ್ಥಾನದ ಇತಿಹಾಸವನ್ನ ನೋಡ್ತಾ ಹೋದ್ರೆ ಇಲ್ಲಿ ಸುತ್ತಮುತ್ತ ಗ್ರಾಮದಲ್ಲಿ, ಈ ಗ್ರಾಮದಲ್ಲಿ ಬರಗಾಲ ಬಂದಾಗ ಇಲ್ಲಿಗೆ ಬಂದಂತಹ ಓಂಕಾರೇಶ್ವರ ಅಂತಕ್ಕಂಥ ಸ್ವಾಮೀಜಿಗಳು, ಬೃಹನ್ ಮಠದ ಉಜ್ಜಯಿನಿ ಸಂಸ್ಥಾನಕ್ಕೆ ಸೇರಿದಂತಹ ಸ್ವಾಮೀಜಿಗಳು ಬಂದು ಇಲ್ಲಿ ತಪಸ್ಸನ್ನು ಮಾಡಿದಂತಹ ಸುಕ್ಷೇತ್ರ. ಅವ್ರು ಬಂದ ನಂತರ ಇಲ್ಲೆಲ್ಲ ಮಳೆ ಬೆಳೆಯಲ್ಲಿ ಸಮೃದ್ಧಿ ಆಗುತ್ತೆ. ಆ ನಂತರ ಭಕ್ತಾದಿಗಳು ನೀವಿಲ್ಲೇ ಇರ್ಬೇಕು, ಇಲ್ಲೇ ನೆಲೆಸ್ಬೇಕು ಅಂತ ಹೇಳಿದಾಗ ಭಕ್ತರ ಮಾತಿಗೆ ಅವರು ಸಮ್ಮತಿಸಿ ಇಲ್ಲೇ ಬಂದು ವಾಸಿಸ್ತಾರೆ. ಅವರಲ್ಲಿ ತಪಸ್ ಮಾಡಿದಂತಹ ನಿಜ ಲಿಂಗೈಕ್ಯ ಆಗಿರ್ತಕ್ಕಂಥ ಕ್ಷೇತ್ರ ಆಗಿದೆ. ಈ ಕ್ಷೇತ್ರದಲ್ಲಿ ಬೋರ್ ಹಾಕ್ಸ್ಬೇಕಂತಂದ್ರೆ ಭಕ್ತಾದಿಗಳು ಇಲ್ಲಿ ಬಂದು ಪೂಜೆಯನ್ನ ಮಾಡಿಸಿ ಅವ್ರಿಗೆ ನೀರು ಸಿಕ್ಕಿದ ನಂತರ ಆ ಜಲದಲ್ಲಿ ತಂದು ಅಭಿಷೇಕನ ಮಾಡಿಸ್ತಕ್ಕಂಥದ್ದು ವಿಶೇಷ. ಇಲ್ಲಿ ಸರ್ಪದೋಷಗಳು ಮತ್ತೆ ವಿಶೇಷವಾಗಿ ಮದುವೆಗೆ ಸಂಬಂಧಪಟ್ಟಂತಹ ದೋಷಗಳಿಗೆ ಬಂದು ಜನಗಳು ವಿಶೇಷವಾಗಿ ಪೂಜೆಯನ್ನ ಸಲ್ಲಿಸ್ತಾರೆ. ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದಾ ಸಿಂಧು ಕಾವೇರಿ ಜಲೇ ಸ್ಮಿನ್ ಕುರು. ಅಸ್ಮಿನ್ ಕಳಶೆ ಬಿಂಬೆ ವಾ ಓಂ ಭೂಃ ಓಂ ಭುವಃ ಓಂ ಸೋಂ ಭೂರ್ಭುವಃ ಸ್ವಃ. ಗಾಯತ್ರೀಮಾವಾಹಯಾಮಿ, ಸಾವಿತ್ರೀಮಾವಾಹಯಾಮಿ, ಸರಸ್ವತಿಮಾವಾಹಯಾಮಿ, ಗಂಗಾ ಪರಮೇಶ್ವರಮಾವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಆಪೋಷ್ಟಮಂತ್ರೇಣ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ವಸ್ತ್ರಂ ಪರಿಕಲ್ಪಯಾಮಿ, ದಿವ್ಯಗಂಧಾನ್ ಧಾರಯಾಮಿ, ಹರಿದ್ರಾಚೂರ್ಣಂ ಸಮರ್ಪಯಾಮಿ, ಕುಂಕುಮಚೂರ್ಣಂ ಸಮರ್ಪಯಾಮಿ, ನಾನಾವಿಧ ಪರಿಮಳ ಪತ್ರಪುಷ್ಪಾಣಿ ಸಮರ್ಪಯಾಮಿ. ಯೋಪಾಂ ಪುಷ್ಪಂ ಭೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾಪಾಂ ಪುಷ್ಪವಾನ್ ಪ್ರಜಾವಾನ್ ಪುಷ್ಪಂ ಭವತಿ. ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಗಂಗಾ ಪರಮೇಶ್ವರಿ ದೇವತಾಭ್ಯೋ ನಮೋ ನಮಃ. ಓಂಕಾರಂ ಶ್ರೀಕಾರಂ ಲಿಖಿತ್ವಾ ಓಂ ವನಸ್ಪತಿರಸೋ ಸಮಃ ದ್ರವ್ಯ ಸರ್ವಭೂತಾನಾಂ. ಬನ್ನಿ, ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ. ಮೇಷರಾಶಿ. ಮೇಷರಾಶಿಗೆ ವ್ಯಯಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಮೇಷರಾಶಿಯವರು ಕುಟುಂಬದವ್ರ ಜೊತೆ ಹಣದ ವಿಷಯಕ್ಕೆ ವಾದವಿವಾದವನ್ನ ಮಾಡಬಾರದು. ಅದರಿಂದ ಮನೆಯಲ್ಲಿ ಕಲಹ ಆಗ್ತಕ್ಕಂಥದ್ದಾಗತ್ತೆ. ಹೆಣ್ಮಕ್ಳಿಂದ ಹಣದ ವಿಚಾರಕ್ಕೆ ಮೋಸ ಆಗುತ್ತೆ. ಊಟ ತಿಂಡಿ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ವ್ಯಾಪಾರಗಳಿಗೆ ಇವತ್ತು ವ್ಯಾಪಾರ ಚೆನ್ನಾಗಾಗುತ್ತೆ. ಸ್ಟೂಡೆಂಟ್ಸ್ಗೆ ಇವತ್ತು ಆರೋಗ್ಯದಲ್ಲಿ ಸ್ವಲ್ಪ ಏರ್ಪೇರು ಆಗ್ತಕ್ಕಂಥದ್ದು. ಹೊಸ ವಾಹನ ಖರೀದಿಗೆ ಅತ್ಯಂತ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು 9, ಅಶುಭ ಸಂಖ್ಯೆ ಬಂದು 4. ವೃಷಭ ರಾಶಿ. ವೃಷಭ ರಾಶಿಗೆ ಲಾಭಾಧಿಪತಿ ಬಂದು ಲಗ್ನ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ವೃಷಭ ರಾಶಿಯವರಿಗೆ ಒಳ್ಳೆಯ ದಿನ. ಗುರು ಹಿರಿಯರ ಆಶೀರ್ವಾದ ಸಿಗ್ತಕ್ಕಂಥದ್ದು. ಸ್ವಂತ ಉದ್ಯೋಗ ಮಾಡ್ತಕ್ಕಂಥವ್ರಿಗೆ ಲಾಭ ಬರ್ತಕ್ಕಂಥ ದಿನ ಆಗಿದೆ. ಇವತ್ತು ಸ್ನೇಹಿತರಿಂದ ಹಣದ ಸಹಾಯ ಸಿಗ್ತಕ್ಕಂಥದ್ದು. ಭೂಮಿ ವಿಚಾರದಲ್ಲಿ ಲಾಭ ಆಗ್ತಕ್ಕಂಥದ್ದಾಗುತ್ತೆ. ಬಟ್ಟೆ ವ್ಯಾಪಾರಿಗಳಿಗೆ, ಹಣ್ಣು ತರಕಾರಿ ವ್ಯಾಪಾರಿಗಳಿಗೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಇವತ್ತು ಸಾಕು ಪ್ರಾಣಿ ತರಲಿಕ್ಕೆ ಅತ್ಯಂತ ಶುಭ ದಿನ. ಪ್ರವಾಸ ಯೋಗದಿಂದ ಇವತ್ತು ದಂಪತಿಗಳು ಪ್ರವಾಸ ಹೋಗ್ತಕ್ಕಂಥ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 4. ಮಿಥುನ ರಾಶಿ. ಮಿಥುನ ರಾಶಿಗೆ ದ್ವಿತೀಯಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಮಿಥುನ ರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕು.
ಇವತ್ತು ಬೇಡದ ಖರ್ಚನ್ನ ಮಾಡಬಾರ್ದು. ಸೋದರ ಮಾವನ ಜೊತೆ ಹಣದ ವಿಷಯಕ್ಕೆ ಮನಸ್ತಾಪ ಆಗ್ತಕ್ಕಂಥದ್ದು, ಕೆಲಸ ಕಾರ್ಯದಲ್ಲಿ ಸುತ್ತಾಟ ಆಗ್ತಕ್ಕಂಥದ್ದು ಆಗುತ್ತೆ. ಕೆಲಸ ಜಾಗದಲ್ಲಿ ಗುಪ್ತಶಕ್ತಿಗಳಿಂದ ತೊಂದರೆ ಆಗ್ತಕ್ಕಂಥದ್ದು, ಮನೆ ಕಟ್ಟುವ ವಿಚಾರದಲ್ಲಿ ಹಿನ್ನಡೆ ಆಗುತ್ತೆ. ಇವತ್ತು ಬರ್ಬೇಕಾದಂತ ದುಡ್ಡು ಬರೋದಿಲ್ಲ. ಸ್ನೇಹಿತರಿಂದ ವಾಹನ ವಿಚಾರಕ್ಕೆ ಜಗಳ ಆಗ್ತಕ್ಕಂಥದ್ದಾಗತ್ತೆ. ಇವತ್ತು ಬಟ್ಟೆ ವ್ಯಾಪಾರಿಗಳಿಗೆ, ಆಭರಣ ವ್ಯಾಪಾರಿಗಳಿಗೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು 5, ಅಶುಭ ಸಂಖ್ಯೆ ಬಂದು 3. ಕಟಕ ರಾಶಿ. ಕಟಕ ರಾಶಿಗೆ ಲಗ್ನಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಬೇರೆಯವರ ವಿಷಯಕ್ಕೆ ಮನೆಯಲ್ಲಿ ದಂಪತಿಗಳು ಜಗಳ ಆಗ್ತಕ್ಕಂಥದ್ದಾಗುತ್ತೆ. ಎಚ್ಚರಿಕೆಯನ್ನ ವಹಿಸಿ. ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಲಾಭ ಆಗುತ್ತೆ. ಮದುವೆ ವಿಚಾರದಲ್ಲಿ ಶುಭವಾಗುತ್ತೆ. ದೂರದಂತಹ ಸಂಬಂಧಿಕರು ನಿಮ್ಮನ್ನ ಹುಡುಕೊಂಡು ಬರ್ತಕ್ಕಂಥ ಶುಭ ದಿನ ಆಗಿದೆ. ವಾಹನ ಖರೀದಿ ವಿಚಾರದಲ್ಲಿ ಲಾಭ ಆಗುತ್ತೆ. ಕೆಲಸ ಜಾಗದಲ್ಲಿ ಹೆಣ್ಮಕ್ಳಿಂದ ಸಹಾಯ ಸಿಗ್ತಕ್ಕಂಥದ್ದಾಗುತ್ತೆ. ಇವತ್ತು ದೂರ ಪ್ರಯಾಣ ಯೋಗ ಇದೆ. ಬರ್ಬೇಕಾದಂತ ಹಣ ಬರ್ತಕ್ಕಂಥ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು 2, ಅಶುಭ ಸಂಖ್ಯೆ ಬಂದು 8. ಸಿಂಹರಾಶಿ. ಸಿಂಹರಾಶಿಗೆ ವ್ಯಯಾಧಿಪತಿ ಬಂದು ಷಷ್ಠಮ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಅಷ್ಟು ಶುಭ ದಿನ ಅಲ್ಲ. ಆರೋಗ್ಯದಲ್ಲಿ ಏರುಪೇರು ಆಗ್ತಕ್ಕಂಥದ್ದು, ಸಾಲಗಾರರ ಕಾಟದಿಂದ ಮನಸ್ಸಿಗೆ ಅಶಾಂತಿ ಆಗ್ತಕ್ಕಂಥದ್ದು, ವಾಹನ ಖರೀದಿ ವಿಚಾರಕ್ಕೆ ಅಧಿಕ ಖರ್ಚು ಆಗ್ತಕ್ಕಂಥದ್ದಾಗತ್ತೆ. ಇವತ್ತು ಸಂಬಂಧಿಕರಿಂದ ಹಣದ ವಿಷಯಕ್ಕೆ ಜಗಳ ಆಗ್ತಕ್ಕಂಥದ್ದು, ಸ್ನೇಹಿತರಿಂದ ವಾದ ವಿವಾದದಲ್ಲಿ ಸೋಲಾಗ್ತಕ್ಕಂಥದ್ದಾಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಇವತ್ತು ಅಂತ ಅಭಿವೃದ್ಧಿ ಆಗಲ್ಲ. ತಂಪು ಪಾನೀಯ ಮಾರ್ತಕ್ಕಂಥವ್ರಿಗೆ, ಹಾಲಿನ ಉತ್ಪನ್ನ ಮಾರ್ತಕ್ಕಂಥ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು 8, ಅಶುಭ ಸಂಖ್ಯೆ ಬಂದು 3. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಲಾಭಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಮನೆಯಲ್ಲಾಗ್ಲಿ ಕೆಲಸ ಜಾಗದಲ್ಲಾಗ್ಲಿ ದಪ್ಪರದಿಂದ ಅಹಂಕಾರದಿಂದ ಮಾತಾಡಬಾರದು. ಅದರಿಂದ ತೊಂದರೆ ಆಗ್ತಕ್ಕಂಥದ್ದಾಗುತ್ತೆ. ಮಕ್ಕಳಿಗೆ ಕೆಲಸ ಜಾಗದಲ್ಲಿ ಶುಭವಾಗುತ್ತೆ. ಬರ್ಬೇಕಾದಂತ ಹಣ ಬರ್ತಕ್ಕಂಥ ಶುಭ ದಿನ ಆಗಿದೆ. ಆಭರಣ ಬಟ್ಟೆ ಖರೀದಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ದೂರ ಪ್ರಯಾಣ ಯೋಗ ಇದೆ. ಸಂಬಂಧಿಕರ ಇವತ್ತು ವಿವಾಹ ನಿಶ್ಚಯ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಸ್ನೇಹಿತರಿಂದ ಇವತ್ತು ವಾಹನ ಸಹಾಯ ಸಿಗ್ತಕ್ಕಂಥದ್ದಾಗುತ್ತೆ. ಶುಭ ಸಂಖ್ಯೆ ಬಂದು 2, ಅಶುಭ ಸಂಖ್ಯೆ ಬಂದು 4. ತುಲಾರಾಶಿ. ತುಲಾರಾಶಿಗೆ ದಶಮಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಆಸ್ತಿ, ಮನೆ ಮಾರಾಟ ವಿಚಾರದಲ್ಲಿ ಹಿನ್ನಡೆ ಆಗುತ್ತೆ. ವಾಹನ ಖರೀದಿ ವಿಚಾರದಲ್ಲಿ ಶುಭವಾಗುತ್ತೆ. ಹೆಣ್ಮಕ್ಳಿಂದ ಇವತ್ತು ಸಹಾಯ ಸಿಗ್ತಕ್ಕಂಥದ್ದು, ತಾಯಿ ಆರೋಗ್ಯದಲ್ಲಿ ಚೇತರಿಕೆ ಆಗ್ತಕ್ಕಂಥದ್ದಾಗುತ್ತೆ. ಕೃಷಿ ಜಮೀನು ಖರೀದಿಗೆ ಇವತ್ತು ಶುಭ ದಿನ ಆಗಿದೆ. ಸಾಕು ಪ್ರಾಣಿಗಳ ಮಾರಾಟದಿಂದ ಲಾಭ ಆಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಅಂದ್ಕೊಂಡಂತಹ ಲಾಭ ಸಿಗೋದಿಲ್ಲ. ಶುಭ ಸಂಖ್ಯೆ ಬಂದು 5, ಅಶುಭ ಸಂಖ್ಯೆ ಬಂದು 8. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಭಾಗ್ಯಾಧಿಪತಿ ಬಂದು ತೃತೀಯ ಸ್ಥಾನದಲ್ಲಿ ಇರೋದ್ರಿಂದ ಹೊಸ ವಾಹನ, ಹೊಸ ವಸ್ತು ತರಲಿಕ್ಕೆ ಅತ್ಯಂತ ಶುಭ ದಿನ ಆಗಿದೆ. ಕೆಲಸ ಜಾಗದಲ್ಲಿ ಕೋಪತಾಪವನ್ನ ತೋರಿಸಬಾರದು. ಸ್ನೇಹಿತರಿಂದ ಹಣದ ಸಹಾಯ ಸಿಗ್ತಕ್ಕಂಥದ್ದು. ಕೆಲಸ ಇಲ್ಲ ಅಂತಕ್ಕಂಥವ್ರಿಗೆ ಕೆಲಸ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಹೆಣ್ಮಕ್ಳಿಗೆ ಇವತ್ತು ಕೆಲಸದ ಜಾಗದಲ್ಲಿ ಲಾಭ ಆಗುತ್ತೆ. ಇವತ್ತು ವಿದ್ಯಾರ್ಥಿಗಳಿಗೆ ಮರುವಿನ ಕಾಯಿಲೆಯಿಂದ ತೊಂದರೆ ಆಗ್ತಕ್ಕಂಥದ್ದು. ದೂರ ಪ್ರಯಾಣ ಯೋಗ ಇದೆ. ವ್ಯಾಪಾರದಲ್ಲಿ ಇವತ್ತು ಲಾಭ ಬರ್ತಕ್ಕಂಥ ಶುಭ ದಿನ ಆಗಿದೆ. ಸ್ವಂತ ಉದ್ಯೋಗ ಮಾಡ್ತಕ್ಕಂಥ ಸ್ವಲ್ಪ ಇವತ್ತು ಎಚ್ಚರಿಕೆಯನ್ನ ವಹಿಸಬೇಕು. ಕಟ್ಟಡ ಕೆಲಸ ಸ್ವಲ್ಪ ಹಿನ್ನಡೆ ಆಗುತ್ತೆ. ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 8.
ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ಅಷ್ಟಮಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ವಾಹನ ಓಡಿಸ್ಬೇಕಾದ್ರೆ ಫೋನಲ್ಲಿ ಮಾತಾಡ್ಕೊಂಡು ಆ ಕಡೆ ಇಡೆ ಗಮನ ಕೊಡೋದ್ರಿಂದ ಅಪಘಾತ ಆಗ್ತಕ್ಕಂಥ ಭಯ ಇದೆ, ಎಚ್ಚರಿಕೆಯನ್ನ ವಹಿಸಿ. ಚೀಟಿ ವಿಚಾರದಲ್ಲಿ ಮೋಸ ಆಗಂಥದ್ದು, ಹೆಣ್ಣು ಮಕ್ಕಳ ಜೊತೆ ಇವತ್ತು ಹಣದ ವ್ಯವಹಾರವನ್ನ ಮಾಡಬಾರ್ದು. ಸ್ನೇಹಿತರ ಜೊತೆ ಇವತ್ತು ವಾದವಿವಾದವನ್ನ ಮಾಡೋದ್ರಿಂದ ತೊಂದರೆ ಆಗುತ್ತೆ. ಕೆಲಸದ ಜಾಗದಲ್ಲಿ ಬರ್ಬೇಕಾದಂತ ಹಣ ಬರುವುದಿಲ್ಲ. ಮನಃಶಾಂತಿಯ ಕೊರತೆ ಆಗ್ತಕ್ಕಂಥದ್ದು. ಇವತ್ತು ದೂರ ಪ್ರಯಾಣ ಯೋಗ ಇದೆ. ಶುಭ ಸಂಖ್ಯೆ ಬಂದು 3, ಅಶುಭ ಸಂಖ್ಯೆ ಬಂದು 5. ಮಕರ ರಾಶಿ. ಮಕರ ರಾಶಿಗೆ ಸಪ್ತಮಾಧಿಪತಿ ಬಂದು ಲಗ್ನ ಸ್ಥಾನದಲ್ಲಿ ಸ್ಥಿತನಾಗಿದ್ರಿಂದ ಇವತ್ತು ಕೆಲಸ ಜಾಗದಲ್ಲಾಗ್ಲಿ ಕುಟುಂಬದಲ್ಲಾಗ್ಲಿ ಬೇರೆಯವರ ತಪ್ಪನ್ನು ಹುಡುಕ್ಬಾರ್ದು, ಅದರಿಂದ ನಿಮಗೆ ತೊಂದರೆ ಆಗದಂತ ಆಗತ್ತೆ. ಕೆಲಸ ಜಾಗದಲ್ಲಿ ಇವತ್ತು ಹಿತಶತ್ರುಗಳ ಕಾಟ ಇದೆ. ಸಂಗಾತಿಯ ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ಮದುವೆ ವಿಚಾರದಲ್ಲಿ ಹಿನ್ನಡೆ ಆಗುತ್ತೆ. ಸಂಬಂಧಿಕರಿಂದ ಹಣದ ವಿಷಯದಲ್ಲಿ ಮೋಸ ಹಾಕಂಥದ್ದು, ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಲಾಭ ಹಾಕಂಥದ್ದಾಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಸ್ವಲ್ಪ ಇವತ್ತು ಹಿನ್ನಡೆ ಆಗುತ್ತೆ. ಪೆಟ್ರೋಲ್ ಡೀಸೆಲ್ ವ್ಯಾಪಾರಗಳಿಗೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಔಷಧಿ ವ್ಯಾಪಾರಗಳಿಗೆ ಸ್ವಲ್ಪ ಇವತ್ತು ಲಾಭ ಬರ್ತಕ್ಕಂಥದ್ದಾಗುತ್ತೆ. ಶುಭ ಸಂಖ್ಯೆ ಬಂದು 8, ಅಶುಭ ಸಂಖ್ಯೆ ಬಂದು 5. ಕುಂಭರಾಶಿ. ಕುಂಭರಾಶಿಗೆ ಷಷ್ಠಮಾಧಿಪತಿ ಬಂದು ವ್ಯಯಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಕೆಲಸ ಕಾರ್ಯದಲ್ಲಿ ಹಿನ್ನಡೆ ಆಗುತ್ತೆ. ಸಾಲ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಜೂಜಾಟದಿಂದ ನಷ್ಟ ಆಗುತ್ತೆ. ಮನೆ ಕಟ್ಟುವ ಕೆಲಸದಲ್ಲಿ ಹಣದ ಸಹಾಯ ಸಿಗ್ತಕ್ಕಂಥದ್ದು. ಡ್ರೈವಿಂಗ್ ಕೆಲಸ ಮಾಡ್ತಕ್ಕಂಥವ್ರಿಗೆ ಲಾಭ ಬರ್ತಕ್ಕಂಥದ್ದಾಗುತ್ತೆ. ಆಸ್ಪತ್ರೆ ವಿಚಾರಕ್ಕೆ ಅಧಿಕ ಖರ್ಚಾಗುತ್ತೆ. ಇವತ್ತು ದೂರ ಪ್ರಯಾಣ ಯೋಗ ಇದೆ. ಶುಭ ಸಂಖ್ಯೆ ಬಂದು 8, ಅಶುಭ ಸಂಖ್ಯೆ ಬಂದು 4. ಮೀನರಾಶಿ. ಮೀನರಾಶಿಗೆ ಪಂಚಮಾಧಿಪತಿ ಬಂದು ಲಾಭಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಕೆಲಸ ಕಾರ್ಯಗಳು ಆಗ್ತಕ್ಕಂಥ ಶುಭ ದಿನ ಆಗಿದೆ. ಮಕ್ಕಳಿಂದ ಹಣದ ಸಹಾಯ ಸಿಗುತ್ತೆ. ಡ್ರೈವಿಂಗ್ ಕೆಲಸ ಮಾಡ್ತಕ್ಕಂಥ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಆಗುತ್ತೆ. ಬರ್ಬೇಕಂತ ಹಣ ಬರ್ತಕ್ಕಂಥ ಶುಭ ದಿನ ಆಗಿದೆ. ಆಭರಣ ಬಟ್ಟೆ ಖರೀದಿ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪ ಆಗುತ್ತೆ. ಇವತ್ತು ದೂರ ಪ್ರಯಾಣ ಯೋಗ ಇದೆ. ದೇವರ ದರ್ಶನ ಮಾಡಲಿಕ್ಕೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು 3, ಅಶುಭ ಸಂಖ್ಯೆ ಬಂದು 5. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ.